ಸೊ ಆ ಕಡೆ ಈ ಕಡೆ ಎಲ್ಲ ತೋಟ ಫುಲ್.
ನಮ್ಮದೇ ಕೆ ಜಿ ಎಫ್ ಅಂತ ಹೇಳು.
ಏನು ನಮ್ದೇ ನಮ್ದೇ ಕೆ ಜಿ ಎಫ್ ಇದು.
ಕೆ ಜಿ ಎಫ್.
ಇದೇ ಮನೆ, ಇದೇ ತೋಟ. ಆ್ಯಂಡ್ ಇಲ್ಲೇ ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ಗದ್ದೆ. ಇಷ್ಟು ಇನ್ನು ಆ ಕಡೆ ಸೈಡು ಇನ್ನೂ ತುಂಬ ಹಿಂದೆ ಎಲ್ಲ ಇದೆ.
ನೀರ್ ಬೀಳ್ಬೇಕು.
ಆಮೇಲೆ ಆಪೋಸಿಟ್ ಇರೋದು ಫುಲ್ಲು. ಹಿಂಗೋದ್ರೆ ಹಿಂಗೆ ರೋಡ್ ಫುಲ್ ಇದೆ. ಏಯ್, ಫೋನ್ ರಿಸೀವ್ ಮಾಡೋಕ್ಕಾಗಲ್ವೇನೋ?
ಏಯ್, ಫೋನ್ ಇಲ್ಲ ನಂದು.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಅದನ್ನ ಸ್ನ್ಯಾಪ್ ಮಾತ್ರ ಕರೆಕ್ಟ್ ಟೈಮಾಗಿ ಹಾಕ್ತಾ ಇದ್ದಾನೆ. ಇದು ಇದು ಹಾಲ್, ಈ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು. ಇದು ಮೊನ್ನೆ ನೋಡಿ, ಯಪ್ಪ ಇಲ್ಲೇ ಇದಾರಲ್ಲ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Rachithaumesh YouTube channel. So ನಾನು ಊರಿಗೆ ಹೋಗ್ತಾ ಇದ್ದೀನಿ. ಬಸ್ ಇಲ್ದಂಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡಿ. ತೋಟ ಫುಲ್ಲು ಎಲ್ಲ ಏನು ಅದು ಮರ್ಗಸಿ ಮಾಡಿಸಿದ್ದಾರೆ. ಸೊ ಹಿಂಗಿದೆ, ಕ್ಲೀನ್ ಕಾಣಿಸ್ತಾ ಇದೆ. ಇವಾಗದ್ದು ವ್ಲಾಗ್ ಏನಂತ ಅಂದರೆ, ನಾನು home tour ತೋರಿಸ್ತೀನಿ ನಿಮಗೆ, ನಮ್ಮ ಅಜ್ಜಿ ಮನೆ ಹೇಗಿದೆ ಅಂತೆಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ತೋಟ ಎಲ್ಲ ತೋರಿಸ್ತೀನಿ. ಸೊ ಅದ್ರದ್ದು ವ್ಲಾಗ್ ಇವಾಗ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ I will show. ಇವರು ಮೇಯ್ನ್ ಒಡ್ಡ ಅಂದರೆ. ಏಯ್, ಫೋನ್ ರಿಸೀವ್ ಮಾಡೋಕ್ಕಾಗಲ್ವೇನೋ?
ಏಯ್, ಫೋನ್ ಇಲ್ಲ ನಂದು.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಅದನ್ನ ಸ್ನ್ಯಾಪ್ ಮಾತ್ರ ಕರೆಕ್ಟ್ ಟೈಮಾಗಿ ಹಾಕ್ತಾ ಇದ್ದಾನೆ. ಇದು ಯಾವ ಥರ ನನಗೂ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನಮ್ಮ ಮೇಡಮ್ ಅವರು ಇದ್ದಾರೆ, ಬಾಡಿ ಬಿಲ್ಡರ್, ನಮ್ಮ ಮನೆ ಬಾಡಿ ಬಿಲ್ಡರ್. ಹಾಯ್. ಫೋನ್ ಏನಾಗಿದೆ? ಸ್ನ್ಯಾಪ್ ಮತ್ತೆ ಹೆಂಗ್ ಹಾಕ್ತೀಯಾ ಗುರು?
ಅದು ಹಂಗೆ ಹ್ಯಾಕ್ ಮಾಡಿದ್ದೀನಿ.
ಹಾಂ, ಅದು ಹಂಗೆ ಅಂತೆ, ಡಿಫ್ರೆಂಟ್. ಹಾಂ ನೋಡಿ, ನಮ್ಮಮ್ಮ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸರಿ, ಮನೆಗೆ ಹೋಗಿ ಸಿಗ್ತೀನಿ, ಬಾಯ್. ಮಗಳೇ ತಿರುಗು, ಚೆನ್ನಾಗಿದೆ ಸ್ಟೈಲ್.
ತಿರು ತಿರು ಹಿಂಗ್ ಮುಖ ಮುಖ ಒಂದಷ್ಟು ಎತ್ತು.
ಓಡೋಡು. ಆ ಮನೆಗೆ ಮಳೆ ತುಂಬ ಏನಿಲ್ಲ, ಆದರೂ ಎಲ್ಲ ಆ ಮನೇಲಿದ್ದಾರೆ. ಇವಾಗ ಬಂದ್ವಿ. ಸೊ ಫಸ್ಟ್ ನಾನು home tour ಮಾಡಿಬಿಡ್ತೀನಿ, ಯಾಕಂತಂದರೆ ಮದುವೆ ಟೈಮಲ್ಲಿ ನಾನು ಮಾಡಬೇಕಿತ್ತು, ಆದರೆ ನನಗೆ ಯಾರೂ ಮಾಡಿಕೊಡ್ಲೇ ಇಲ್ಲ. ಹಾಗಾಗಿ ಸೊ ಇವತ್ತು ಮಾಡಿಬಿಡ್ತೀನಿ. ಫಸ್ಟ್ ಹೀಗಿದೆ.
ಇಷ್ಟೇ ಸಾಕು.
ಇಲ್ಲೇ ನೋಡಿ, ಇಲ್ಲೇ ಮನೆ, ಇದೇ ಮನೆ, ಇದೇ ತೋಟ. ಆ್ಯಂಡ್ ಇಲ್ಲೇ ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ಗದ್ದೆ. ಸೊ ಎಲ್ಲ ಕಡೆನೂ ನೀಟಾಗಿ ಮಳೆ ಬಂದಿಲ್ಲ. ಒಂದೊಂದು ಕಡೆ ತುಂಬಾ ಮಳೆ ಬಂದಿದೆ, ಒಂದೊಂದು ಕಡೆ ಮಳೆನೇ ಬಂದಿಲ್ಲ. ಸೊ ಮಳೆ ಬಂದಿಲ್ಲ ಅಂತ ಹೇಳಿಬಿಟ್ಟು ಈಗ ತೋಟಕ್ಕೆಲ್ಲ ನೀರು ಹಾಕಿಸ್ತಾ ಇದ್ದಾರೆ, ಸ್ಪ್ರಿಂಕ್ಲರಲ್ಲಿ ಹಾಕಿಸ್ತಾ ಇದ್ದಾರೆ. ಸೊ ಇವಾಗ ನಾನು ನಮ್ಮ ತೋಟನ ತೋರಿಸ್ತೀನಿ ನಿಮಗೆ. ಹಾಗಾಗಿ ನಾನು ಮತ್ತು ಮೇಡಮ್ ಅವರು ಬಂದ್ವಿ. ಮೇಡಮ್ ಅವರು ನನಗೆ ಹೇಳ್ತಾ ಇದ್ರು, ಎಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ಮನೆ ಮುಂದೆ, ನಮ್ಮ ಮನೆ ಮುಂದೆ ಸೀನರಿ ಹೀಗಿದೆ ಹೇಳಿ ಅಂತೆಲ್ಲ. ಹೇಳು ಮಗಳೇ, ನೀನು ಹೇಳು ನಮ್ಮ ನಮ್ಮ ತೋಟ ಹೀಗಿದೆ ಅಂತ. ಸೊ ನಾನು ವೀಕ್ಷಾ ಎಲ್ಲ ಚಿಕ್ಕವರಿದ್ದಾಗ ಇಲ್ಲಿ ಬರ್ತಾ ಇದ್ವಿ. ಇಲ್ಲಿ ಕೆಲಸಕ್ಕೆ ಎಲ್ಲ ಕಾಫಿ ಕುಯ್ಸೋದು ಅದು ಇದು ಅಂತೆಲ್ಲ ಬಂದಾಗ ನಾವು ಜೊತೇಲಿ ಬರ್ತಾ ಇದ್ವಿ, ನಾವು ಬರ್ತೀವಿ ಬರ್ತೀವಿ ಅಂತ.
ನೈಸ್. ತುಂಬ ವರ್ಷಗಳಾದ್ಮೇಲೆ ಮತ್ತೆ ತೋಟಕ್ಕೆ ಹೋಗ್ತಾ ಇರೋದು. ನಾವು ಈ ತೋಟಕ್ಕೆ ಜಾಸ್ತಿ ಹೋಗಿರೋದು, ಈ ತೋಟಕ್ಕೆ ನನ್ಗೆ ಹೋಗಿರೋ ನೆನಪೇ ಇಲ್ಲ.
ಇದಕ್ಕೆ ದಾರಿ ಇಲ್ವಲ್ಲ.
ಆ ಇದು ಇಲ್ಲಿ ಶೆಡ್ ಎಲ್ಲ ಮಾಡ್ಸಿದ್ದಾರೆ. ಈ ತೋಟಕ್ಕೆ ಹೋಗಿರೋದು ಇದು ನೆನಪೇ ಇಲ್ಲ.
ನಾನು ಹೋಗಿಲ್ಲ.
ಬಟ್ ಈ ತೋಟಕ್ಕಂತೂ ನಾನು ತುಂಬಾ ಸತಿ ಬಂದಿದ್ದೀನಿ. ಆಮೇಲೆ ಕಾಫಿ ಕುಯ್ಸೋ ಟೈಮಲ್ಲಿ ಬಂದಾಗ ಕಿತ್ಲೆ ಹಣ್ಣು ಇಲ್ಲೇ ಕುಯ್ಕೊಂಡು, ಇಲ್ಲೇ ಕಾ ಕಾ ಮೆಣಸಿನ್ಕಾಯಿ ಸಿಗುತ್ತೆ, ಇಲ್ಲೇ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಸಿಗುತ್ತೆ, ಅದನ್ನ ಕಲ್ಸ್ಕೊಂಡು ಇಲ್ಲೇ ತಿನ್ಕೊಂಡು ಚೆನ್ನಾಗಿತ್ತು ಒಂಥರ. ನೋಡಿ ಬೋರ್ವೆಲ್ಲ ನೀರು ಹಾಕಿದ್ದಾರೆ. ಬನ್ನಿ ಒಳಗಡೆ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ಕಾಡ್ಕೋಳಿ ಇದು ಮೊಟ್ಟೆ ಇರುತ್ತೆ ಅಲ್ವಾ? ಕಾಡ್ಕೋಳಿ ಮೊಟ್ಟೆ ನೋಡಿದ್ಯಾ ಮಗಳೇ ನೀನ್?
ಇಲ್ಲ ಇಲ್ಲ,
ಕಾಡ್ಕೋಳಿ ಕಾಡ್ಕೋಳಿ ಇರುತ್ತೆ, ನಮ್ ಕಣ್ಗೆಲ್ಲ ಸಿಕ್ಕಲ್ಲ ಅದು, ಬಟ್ ಚೆನ್ನಾಗಿರುತ್ತೆ. ನೀರೆಲ್ಲ ಹಾಕ್ತಾ ಇದ್ದಾರೆ. ಚಂಡಿ ಆಗ್ಬಿಡ್ತೀವಿ ಇಲ್ಲೆಲ್ಲ ನೀರ್ ಬಿದ್ರೆ ಅಲ್ವಾ ಮಗ? ಸೊ ಇಷ್ಟು ಇನ್ನೂ ಆ ಕಡೆ ಸೈಡು ಇನ್ನೂ ತುಂಬಾ ಹಿಂದೆ ಎಲ್ಲ ಇದೆ.
ನೀರ್ ಬೀಳ್ಬೇಕು.
ಆಮೇಲೆ ಆಪೋಸಿಟ್ ಇರೋದು ಫುಲ್ಲು. ಹಿಂಗೆ ಹೋದ್ರೆ ಹಿಂಗೆ ರೋಡ್ ಫುಲ್ ಇದೆ. ನಾನು ಬೇರೆ ಒಂದು ಕ್ಲಿಪ್ ಮಾಡ್ಕೊಂಡಿದ್ದೀನಿ, ಅಂದರೆ ನಮ್ಮ ತೋಟ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತೆಲ್ಲ ಅದನ್ನೆಲ್ಲ ತೋರಿಸ್ತೀನಿ. ಮೇಲೆ ಮೇಲೆ ಗುಂಡಿ ಇದೆ ಬಾಂಗ್ಲೆ. ಸೊ ಇಷ್ಟು ಇಷ್ಟೇ ಸಾಕಲ್ವ, ಹೋಗೋಣ ಅಲ್ಲ ಮನೆಗೆ. ಇದು ಆಮೇಲೆ ಮನೇಲಿ Home tour. ಇವಾಗ ನಾನು ಹಿತೈಷಿನೂ ಸೇರ್ಕೊಂಡು home tour ಮಾಡ್ತೀವಿ. ನಮ್ಮ ಹಳೆ ಮನೆ ಹೇಗಿದೆ ಅಂತೆಲ್ಲ ತೋರಿಸ್ತೀವಿ, ಬನ್ನಿ. ತೋಟ ಶುರು ಆಗತ್ತೆ, ಕಾಫಿ ತೋಟ, ಮೆಣಸು ಎಲ್ಲ ನೋಡ್ಕೊಬಿಡಿ. ಇಲ್ಲಿಂದ ಅಲ್ಲಿ ಅಲ್ಲೆಲ್ಲ ಅಲ್ವಾ? ಈ ಕಡೆದು
ಎರಡು.
ಎರಡು, ಈ ಕಡೆ ಇದು ಯಾವ್ದು ಅರಬಿಕಾ?
ಎರಡು.
ಎರಡು ಅರಬಿಕಾ ಅಂದ್ರೆ ಅದು ಕಾಫಿದು ಏನಂತಾರೆ ಅದು, ಬ್ರ್ಯಾಂಡಾ ಅಲ್ಲ, ಆ ಬ್ರೀಡ್ ಕಾಫಿದು ಅದು ಬೇರೆ ಬೇರೆ ಇರುತ್ತೆ ಅದು. ಇಲ್ಲಿ ಈ ಕಡೆ ಮತ್ತೆ ಈ ಕಡೆ ಎರಡು ಕಡೆ ನಮ್ದೇ ತೋಟ. ಇಲ್ಲಿ ಇನ್ನು ಮುಂದೆ ಸ್ವಲ್ಪ ಹೋದ್ರೆ ಮನೆ ಅಲ್ಲೇ ಬರುತ್ತೆ. ಸರೌಂಡಿಂಗ್ ಫುಲ್ ನಮ್ದೇ. ಅಂಡ್ ಮುಂದೆ ಎದುರುಗಡೆ ಗದ್ದೆ ಅಲ್ವಾನೋ, ಅದು ಮುಂದೆ ಗದ್ದೆ ಎಲ್ಲ. ಸೊ ಆ ಕಡೆ ಈ ಕಡೆ ಎಲ್ಲ ತೋಟ ಫುಲ್.
ನಮ್ಮದೇ ಕೆ ಜಿ ಎಫ್ ಅಂತ ಹೇಳು.
ಏನು ನಮ್ದೇ ನಮ್ದೇ ಕೆ ಜಿ ಎಫ್ ಇದು.
K G F, cool K G F.
S, ತಂಪಾಗಿರುತ್ತೆ. And ಮಳೆ ಟೈಮಲ್ಲಂತೂ ಹುಳ ಫುಲ್ ಜುಯ್ ಅಂತ ಇರುತ್ತೆ. ಸೊ ಇಷ್ಟೇ ನೋಡಿ, ನಮ್ಮ ಮನೆ ಬಂತು. ನಮ್ಮ ಆಟಗಳು ಅಂದರೆ ಇನ್ನು ಮಕ್ಕಳಾಟ. ಸೊ ಸ್ಪ್ರಿಂಕ್ಲರ್ ಇಲ್ಲಿ ನೀರು ಬರುತ್ತೆ, ಅದಕ್ಕೆ ನೀರು ಬರುತ್ತಲ್ಲ ಅಂತ ಇಲ್ಲಿ ನಿಂತಿದ್ದೀವಿ ಸದ್ಯಕ್ಕೆ. ನಾನು ಇವಳು ಇಲ್ಲಿ ತಾಗಲ್ಲ ಅನ್ಸುತ್ತೆ, ಚೂರು ಬರುತ್ತೆ ಅಷ್ಟೇ ಮಗಳಿಗೆ, ಚುಟ್ಟಿ ಬರುತ್ತೆ. ಬಾ ಇಲ್ಲಿ ಹೋಗೋಣ. ಇಲ್ಲಿ ಇಲ್ಲಿ ಬೀಳುತ್ತೆ, ಬೀಳುತ್ತೀಗ.
ಮತ್ತೊಂದ್ಸತಿ ಬರುತ್ತೆ ಅನ್ಸುತ್ತೆ. ಸ್ವಲ್ಪನೇ ಬಿತ್ತು. ಆಮೇಲೆ ಮುಂದೆ ಹೋದ್ರೆ ಇವಳು ಚಂಡಿ ಆಗ್ಬಿಡ್ತಾಳೆ, ಅದಕ್ಕೆ ಇಲ್ಲೇ ನಿಂತ್ಕೊಂಡೆ.
ಇಲ್ಲ, ನಂಗೆ ಜಾಸ್ತಿ ಬೀಳ್ತು,
ಬಟ್ ನೈಸ್, ತುಂಬಾ ವರ್ಷಗಳಾದ್ಮೇಲೆ.
ನಂಗೆ ಜಾಸ್ತಿ ಬೀಳ್ತು.
ಹೇಗಿತ್ತು ಮಗಳೇ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇನ್ನೊಂದು ಸತಿ ಬರ್ಲಿ ಅಂತ ವೇಟ್ ಮಾಡ್ತಾ ಇದ್ದೀವಿ. ಸರಿ, ಇಲ್ಲಿ ಸ್ವಲ್ಪ ಆಟ ಎಲ್ಲ ಆಡ್ಕೊಂಡು ಮನೆಗೆ ಹೋಗ್ತೀವಿ, ಅಲ್ಲಿ ಹೋಗಿ ನಿಮ್ಗೆ ಸಿಗ್ತೀನಿ. ಇದೆ, ನಾನು ಹೂ ಆಗೋ ಟೈಮಲ್ಲಿ ಬಂದಿರಲಿಲ್ಲ. ಈ ರೀತಿ ಇರುತ್ತಲ್ವಾ ಇದು. ಆಮೇಲೆ ಇವಾಗ ಕಾಫಿ ಆಗುತ್ತೆ. ಇದು ಕಾಫಿ ಹಣ್ಣಾದಾಗ ಚೆನ್ನಾಗಿರುತ್ತೆ, ಆ್ಯಂಡ್ ಹೂವಾದಾಗ ಕೂಡ ಫುಲ್ಲು ವೈಟ್ ವೈಟ್ ಕಾಣಿಸ್ತಾ ಇರುತ್ತೆ, ಗ್ರೀನ್ ಮಧ್ಯ ಸಖತ್ತಾಗಿರುತ್ತೆ ಮಾತ್ರ ನೋಡೋದಕ್ಕೆ. ಒಂದು ಒನ್ ವೀಕ್ ಬ್ಯಾಕ್ ಅನಿಸುತ್ತೆ, one week or one and half week back ಹೂ ಆಗಿತ್ತು ಅಂತ ಹೇಳಿದರು, ಫೋನ್ ಮಾಡಿದಾಗ ಹೇಳಿದರು ಚೆನ್ನಾಗಿದೆಯಂತೆ ಅಂತ. ಸೊ ಇವಾಗ ಎಲ್ಲ ಚಿಕ್ಕ ಚಿಕ್ಕ ಕಾಯಾಗಿದೆ. ಸೊ ಮಳೆ ಬರ್ತಾ ಇಲ್ಲ ಇವಾಗ, ಕರೆಕ್ಟಾಗಿ ಮಳೆ ಬರಬೇಕು ಚೆನ್ನಾಗಾಗಬೇಕಾದ್ರೆ.
ಇದು ಬ್ಯಾಂಬೂ ಟ್ರೀನಾ?
ಹೌದು ಮಗಳೇ, ಇಲ್ಲಿ ನೋಡಿ, ಇಲ್ಲೊಂದು ಬ್ಯಾಂಬು ಇದೆ. ಇಲ್ಲಿ ಯಾವಾಗಲೂ ಒಂದು ಹಾವಿರ್ತಾ ಇತ್ತು ತುಂಬ ದೊಡ್ಡದು, ಇವಾಗಿಲ್ಲ ಇವಾಗಿಲ್ಲ ಇವಾಗಿಲ್ಲ. ಸೊ ಇಲ್ಲಿ ಯಾವಾಗಲೂ ಇರ್ತಾ ಇತ್ತು, ಇಲ್ಲಿ ನಾವು ಚಿಕ್ಕವರಿದ್ದಾಗ ಇರೋದು. ಎಸ್, ಅದೇ ಮಳೆ ಆಗಿಲ್ಲ ನೀಟಾಗಿ ಅಂತ ಹೇಳಿಬಿಟ್ಟು ಸ್ಪ್ರಿಂಕ್ಲರ್ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಕಾಫಿ ಚೆನ್ನಾಗಿ ಬರಬೇಕಲ್ವ, ಸೊ ಈ ಟೈಮಲ್ಲಿ ಕರೆಕ್ಟಾಗಿ ನೀರು ಬೇಕು ಅದಕ್ಕೆ, ಹಾಗಾಗಿ ಅಷ್ಟೇ. ನಮ್ಮನೆ ಒಡ್ಡ ಬರ್ತಾ ಇದ್ದಾನೆ ಕತ್ತಿ ಹಿಡ್ಕೊಂಡು, ಸ್ವಲ್ಪ ತೋರಿಸಿ, ಅವನು ತೋರಿಸಿ ಪಾಪ. ಒಡ್ಡ ಕಮ್ here. ಆಯ್ತು ಆಯ್ತು, ತುಂಬಾ ಇನ್ಸಲ್ಟ್ ಮಾಡಲ್ಲ ನಮ್ಮ ತಮ್ಮಂಗೆ. ಮೊನ್ನೆ ನೋಡಿ ಯಪ್ಪ ಇಲ್ಲೇ ಇದಾರಲ್ಲ ನಮ್ಮ ಶತ್ರುಗಳು ಎಲ್ಲಿ ಅಂತ ಇಲ್ಲೇ ಇದಾರೆ. ಸೊ ಇವಾಗ Home tour ಬನ್ನಿ, ತೋರಿಸ್ತೀನಿ ನಮ್ಮ ಮನೆ ಹೇಗಿದೆ ಅಂತ. ಇದು ಹಾಲ್, ಬನ್ನಿ ಒಳಗೆ ಬನ್ನಿ. ಇದು ಹಾಲ್. ಈ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು. ಇದು ಅಯ್ಯನ್ ರೂಮು. ಅಯ್ಯ ಅಂದ್ರೆ ಅವ್ವ ಅಯ್ಯ, ನನ್ನ ಅಜ್ಜಿ ತಾತನ ಅವ್ವ ಅಯ್ಯ ಅಂತ ಕರೆಯೋದು. ಸೊ ಈ ಕಡೆ ಅಯ್ಯನ್ ರೂಮ್ ಇದೆ, ಈ ಕಡೆ ಪಾಪಣ್ಣ ಮಾವನ್ ರೂಮ್, ಈ ಕಡೆ ಇವರ ಡ್ಯಾಡಿ ರೂಮ್ ಇದೆ. ಆ ಕಡೆ ಒಂದು, ಈ ಕಡೆ ಒಂದು. ಈ ರೂಮ್ ಆಲ್ಮೋಸ್ಟ್ ಈ ರೂಮಲ್ಲೇ ಮಲ್ಕೊಳ್ಳೋದು. ಅವ್ವ ಅಯ್ಯ ಈ ಕಡೆ ಈ ಕಡೆ ಮಲ್ಕೊತಾರೆ ಅಷ್ಟೇ, ಯಾರೂ ಇರಲ್ಲ ಅಲ್ವಾ ಮನೆಯಲ್ಲಿ, ಅವರೇ ಇಬ್ರು. ಹಾಗಾಗಿ ಸೊ ನೆಕ್ಸ್ಟ್ ಹಾಲ್. ಕರೆಂಟ್ ಇಲ್ಲ ಅಂದರೆ ಇದು ಚಾರ್ಜಿಂಗ್ದು ಲೈಟು, ಕರೆಂಟ್ ಹೋಗ್ಬಿಟ್ಟಿದೆ ಹಾಗಾಗಿ. ಸೊ ಇದು ಮತ್ತೊಂದು ಹಾಲ್. ಆ್ಯಂಡ್ ಮತ್ತೆ ಆ ಕಡೆ ಈ ಕಡೆ ಒಂದು ಬೆಡ್ರೂಮ್ ಇದೆ. ಸೊ ಒನ್ ಇದು ಫೋರ್ ಬೆಡ್ರೂಮ್ಸ್ ಆಯ್ತು ಇವಾಗ. ಈ ಕಡೆ ಈ ಕಡೆ ಒಂದು, ಆ ಕಡೆ ಆ ಕಡೆ ಒಂದಿದೆ. ಆ್ಯಂಡ್ ನೆಕ್ಸ್ಟ್ ಕಿಚನ್ ಇದೆ. ಕಿಚನು ಹಾಗೇನೆ ಸ್ವಲ್ಪ, ಇದು ಹಾಲ್ ಥರ, ಈ ಕಡೆ ದೇವ್ರ ಮನೆ, ಈ ಕಡೆ ಅಡುಗೆ ಮನೆ. ಮುಂಚೆ ಬೇರೆ ಥರ ಇತ್ತು. ಯಾವ ಥರ ಅಂತ ಅಂದರೆ ಇಲ್ಲಿ ಕಿಚನ್ ಇತ್ತು ಅನ್ಸುತ್ತೆ. ಇಲ್ಲಿ ಕಿಚನ್ ಏನೋ ಮುಂಚೆ ನಾನು ನೋಡಿಲ್ಲ, ಬಟ್ ಹೇಳ್ತಾರೆ ಮುಂಚೆ ಇಲ್ಲಿ ಕಿಚನ್ ಇತ್ತು ಅಂತ.
ಹೌದಾ?
ಸೊ ಅದನ್ನು ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ಕಿಚನಲ್ಲಿ ನನಗೆ ನಮ್ಮಮ್ಮಂಗೆ ಫೇವ್ರೆಟ್ ಪ್ಲೇಸ್ ಇದು. Because ಇಲ್ಲಿ ಬೆಂಕಿ ಹಾಕ್ತಾರೆ, ಒಲೆ ಹಾಕಿ ಇಲ್ಲಿ ಕೂತ್ಕೊಂಡ್ರೆ ಸಖತ್ತಾಗಿರುತ್ತೆ, ಒಳ್ಳೆ ಫೀಲ್ ಅದು. ಬಟ್ ಇವಾಗ ಮನೆ ಎಲ್ಲ ಹೊಗೆ ಆಗುತ್ತೆ, ಆಮೇಲೆ ಇವರಿಬ್ಬರೇ ಅಲ್ವಾ ಅಂದ್ಬಿಟ್ಟು ಬೆಂಕಿ ಏನು ಹಾಕಲ್ಲ, ಇಲ್ಲಿ ಅಡುಗೆ ಮಾಡಲ್ಲ. ಅಲ್ಲಿ ಗ್ಯಾಸ್ ಇದೆ, ಅದರಲ್ಲೇ ಅಡುಗೆ ಮಾಡ್ಕೊಳ್ತಾರೆ. ಬಟ್ ಹಂಗೂ ಬೇಕು ಅಂದರೆ ನೀರೇನಾದ್ರು ಕಾಯಿಸ್ಕೊಳ್ಳೋಕೆ ಹೊರಗಡೆನೂ ಒಂದು ಕಿಚನ್ ಥರ, ಅಂದರೆ ಏನಾದ್ರು ಫಂಕ್ಷನ್ಸ್ ಇದ್ದರೆ ಅದನ್ನು ಯೂಸ್ ಮಾಡ್ತೀವಿ ನಾವು. ಅಲ್ಲಿ ಒಲೆನ ಹಾಕೊಂಡಿದ್ದಾರೆ ಇವಾಗ. ಇದು ಹಾಗೆ ಬಿದ್ದಿದೆ, ಅಂದರೆ ಹಾಗೆ ಖಾಲಿ ಇದೆ, ಯೂಸ್ ಮಾಡ್ತಲ್ಲ. ಆ್ಯಂಡ್ ಈ ಮನೆದು ಅಟ್ಟ ಫುಲ್ಲು ದೊಡ್ಡದಾಗಿದೆ, ನನಗಂತೂ ಫೇವ್ರೆಟ್ ಅದು. ಕತ್ಲೆ ಇದೆ ಬಟ್ ತೋರಿಸ್ತೀನಿ. ಆ್ಯಂಡ್ ಇದು ಇವಾಗ ದೇವ್ರ ಮನೆ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಹಾಂ ಅಟ್ಟ
ಅಟ್ಟ ಆಮೇಲೆ ತೋರಿಸ್ತೀನಿ, ನಾನು ಬರ್ತೀನಿ.
ತಡಿ, ಅಲ್ಲೇ ಇರು ಅಲ್ಲೇ ಇರು ಅಲ್ಲೇ ಇರು. ಆಮೇಲೆ ಇದು ಸುಮ್ಮನೆ ವೇಸ್ಟು, ಇಲ್ಲಿ ರುಬ್ಬಕಲ್ಲೆಲ್ಲ ಇದೆ, ಬನ್ನಿ ಇಲ್ಲಿ ಸ್ಟೋರ್ ರೂಮ್ ಅಲ್ಲ ಇವಾಗ.
ಸ್ಟೋರು
ಹ್ಮ್ ಇದು ಆಕ್ಚುಲಿ ಇವಾಗ ಇಲ್ಲಿ ಒಲೆ ಯೂಸ್ ಮಾಡ್ತಾ ಇದಾರಂತೆ. ಏನಂದ್ರೆ ಫಂಕ್ಷನ್ ಎಲ್ಲ ಇದ್ದಾಗ ನಮ್ಮನೇಲಿ ಜಾಸ್ತಿ ಅಡ್ಗೆ ಎಲ್ಲ ಮಾಡ್ಬೇಕು ಅಂತ ಇದ್ದಾಗ ಇಲ್ಲೇನೆ ಅಡ್ಗೆ ಮಾಡ್ತಾ ಇದ್ದಿದ್ದು. ಹ್ಮ್ ಸೊ ನೋಡು ಮಗಳೇ,
ಏನಿದು?
ಪಪ್ಪಾಯ ಹಣ್ಣು ಏನ ಅದೆಲ್ಲ ಏನೇನೋ ಮನೆ ಅದು ಇದು, ಇಲ್ಲೇ ರೊಟ್ಟಿ ಎಲ್ಲ ಮಾಡೋದು.
ಹಾ ಅಲ್ಲ, ಇದೆಲ್ಲ
ಹಾಗಾಗಿ ಸೊ ಈಗ ಇದಿಷ್ಟು ಮನೆ. ಆ್ಯಂಡ್ ಹೊರಗಡೆ ಏನು ಹೊರಗಡೆ ಏನಿದೆ, ಕೊಟ್ಟಿಗೆ, ಆಮೇಲೆ ವಾಶ್ರೂಮ್ ಎಲ್ಲ ಇದೆ ಅಷ್ಟೇ.
ಬಾತ್ರೂಮ್.
ಅಟ್ಟ ತೋರಿಸ್ತೀನಿ ಇವಾಗ, ಬನ್ನಿ. ಅಟ್ಟ ಹತ್ತೋದು ಕಷ್ಟ ಇದೆ.
ಇದನ್ನ
ಸೊ ಎಸ್ ಬನ್ನಿ. ಇವಳಿಗೆ ಹತ್ತಕ್ಕೆ ಭಯ ಆಗುತ್ತಂತೆ, ನಾನು ಫಸ್ಟ್ ಹತ್ತುತ್ತಾ ಇದ್ದೀನಿ.
let's go, ಬೇಗ. ಹ್ಮ್ ಹಾಯ್.
ಹಾಯ್ ಹೇಳು. ಇದು ಇಲ್ಲಿ ಒಂದು ಚಿಕ್ಕದಾಗಿ ಅಷ್ಟೇ ಹಿಂಗೆ. ಆ್ಯಂಡ್ ಇಲ್ಲಿ ಏನೇನೋ ಇದೆ ನೋಡಿ, ಹಳೆಯ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಟ್ರಂಕ್ ಆ್ಯಂಡ್ ಇದೆಲ್ಲ ಇದೆ.
ಇಲ್ಲಿ ಮಲ್ಕೋಬೋದು ಅಲ್ವಾ?
ಹೌದು ಮಗಳೇ, ಮುಂಚೆ ಇಲ್ಲೇ ಮಲ್ಕೊತಾ ಇದ್ರಂತೆ, ಇವಾಗ ಎಲ್ಲ ಇಲ್ಲಿ ಡೋರ್ ಇಟ್ಕೊಳ್ಳಿ.
ಇಲ್ಲಿ ಯಾಕೆ ಡೋರ್ ಇದೆ?
ಇಲ್ಲೂ ಇನ್ನೊಂದಿದೆ, ನೀನು ಇಲ್ಲಿ ಮನೆ ನೋಡಿಲ್ವ ಮಗಳೇ ಇದನ್ನ?
ಹಾ,
ಇಲ್ಲಿ ಇನ್ನು ಇದು ಬಕ್ಕೋಬೇಕು, ಹೈಟ್ ಸಾಲಲ್ಲ. ಏನಂತ ಅಂದರೆ ಇನ್ನು ಫುಲ್ಲು ಇದು ಮನೆ ಫುಲ್ ಸುತ್ತ ಹಿಂಗೆ ಹಿಂಗೆ ಬಕ್ಕೊಂಡೋದ್ರೆ ಹಿಂಗೆ ಇದೆ ಸುತ್ತ, ಸಕ್ಕತ್ತಾಗಿದೆ. ಆ್ಯಂಡ್ ನಮ್ಮಮ್ಮ ಮುಂಚೆ ಏನಂತ ಅಂದರೆ ಪಾಟ್ ಅದಕ್ಕೆ ಮಡ್ಕೆಗೆಲ್ಲ ಪೇಂಟ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ರು. ಅದೆಲ್ಲ ಇವಾಗ ಇಲ್ಲ, because ನಮ್ಮ ಮಾವ ಅದನ್ನೆಲ್ಲ ಇಟ್ಕೊಂಡಿಲ್ಲ, ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ. ಬಟ್ ಇದು ಸುತ್ತ ಹಿಂಗಿದೆ, ಆ ಕಡೆ ಹೋಗೋಕ್ಕಾಗಲ್ಲ ತುಂಬ.
ಇಲ್ಲಿ ಸ್ಪೈಡರ್ದು ನೆಟ್.
ಹ್ಞೂ ಸ್ಪೈಡರ್ದು ನೆಟ್ ಯಾರು ನೋಡಿಲ್ಲ ನೋಡ್ಕೊಳ್ಳಿ, ಇದೇ ತೋರಿಸಿದ್ದು. ಹೌದಾ ಮಗಳೇ, ಇದೇ ಸ್ಪೈಡರ್.
ಸ್ಪೈಡರ್ ಏ ನೀರು.
ಹೊಟ್ಟೆ ಬೇಕಾದ್ರೆ
ಸ್ಪೈಡರ್ ಇಲ್ಲ ಮಗಳು, ಇದರಲ್ಲಿ ಸ್ಪೈಡರ್ ಇಲ್ಲ. ಆಯ್ತು, ಸಾಕು ಸಾಕು ಸಾಕು.
ಕಿತ್ತಾಕದೆ.
ಸೊ ಇದು ಅಟ್ಟ, ಅದೆಲ್ಲ ಮಡಕೆ ಎಲ್ಲ ಇತ್ತು. ಆ್ಯಂಡ್ ಇನ್ನೊಂದೇನೆಂದರೆ ರುಬ್ಬೋ ಕಲ್ಲು, ಚಿಕ್ಕ ರುಬ್ಬೋ ಕಲ್ಲು ಒಂದಿತ್ತು. ಮೇಡಮ್ ಅವ್ರು ತೊಗೊಂಡೋಗಿದ್ದಾರೆ ಆಟ ಆಡೋಕ್ಕೆ ಅಂತ. ಅದನ್ನ ಇವಾಗ ಮುಟ್ತಾನೆ ಇಲ್ಲ ಅಲ್ವಾ?
ಇಲ್ಲ, ಬಿಸಾಕಿದ್ವಿ.
ಕಲ್ಲು ನಾನು
ಇಲ್ಲ, ಬಿಸಾಕಿಲ್ಲ, ಎಲ್ಲ ಒಂದ್ ಕಡೆ ಜ ಇಲ್ಲ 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 ಇಲ್ಲ.
ಬಿಸಾಕಿದ್ರೆ ಏನಂದ್ರೆ ನಮ್ಮ ಅಮ್ಮಂಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು ಅದನ್ನ ಮಾಡಿಸಿದ್ರಂತೆ. ಸೊ ಅದನ್ನ ಇಲ್ಲಿತ್ತು, ಇಲ್ಲೇ ಅಟ್ಟದಲ್ಲ ಮೂಲೆಯಲ್ಲಿ ಇತ್ತು. ನಾನು ಅದನ್ನ ನೋಡ್ಬಿಟ್ಟು ಎತ್ಕೊಂಡು ಊರಿಗೆ ತೊಗೊಂಡು ಹೋಗಿದ್ದೆ. ಮೈಸೂರಲ್ಲಿ ಮೈಸೂರಲ್ಲಿ ಇಟ್ಕೊಂಡಿದ್ದೆ. ಇವಳಾಗ ಇನ್ನೂ ಸ್ವಲ್ಪ ಚಿಕ್ಕೋಳು, ಆವಾಗ ಅದನ್ನ ನೋಡಿ ನಾನು ನಮ್ಮ ಮನೆಗೆ ತೊಗೊಂಡೋಗ್ತೀನಿ ಅಂತ ತೊಗೊಂಡೋಗಿದ್ಲು. ಸೊ ಎಸ್, ಇವಾಗ ಆಟ ಅಂತೂ ಆಡಲ್ಲ. ಅಷ್ಟೇ. ಬನ್ನಿ, ಕೆಳಗಡೆ ಹೋದ್ಮೇಲೆ ಮಾತಾಡ್ತೀನಿ. ಇನ್ನು ಪೂಜೆಗೆ ಅಂತ ಬಂದಿರೋದು. ಸೊ ಪೂಜೆದು ಸಪ್ರೇಟ್ ವ್ಲಾಗ್, ಅದ್ರದ್ದೇ ಬೇರೆ ವ್ಲಾಗ್ನ ನಾನು ಮಾಡ್ತೀನಿ. ಇದು Home tour, ನಮ್ಮ ತೋಟ ಗದ್ದೆ ಎಲ್ಲ ಹೇಗಿದೆ ಅನ್ನೋದು. ಗದ್ದೆಗೆ ಹೋಗ್ತೀವೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಅದ್ರದ್ದು ಕ್ಲಿಪ್ಸ್ನ ಹೋದರೆ ಆ್ಯಡ್ ಮಾಡ್ತೀನಿ. ಸೊ ಅಷ್ಟೇ. ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಅಮ್ಮನ ಮನೆ ಇದು. ಸೊ ಇಲ್ಲಿ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಅದೆಲ್ಲ ಒಂಥರ ವಾಪಸ್ ನೆನಪಾಗುತ್ತೆ. ಕುಟ್ಕೆ, ಓ ಯಾರೋ ಹೊಸಬ್ರು ಬಂದಿದ್ದಾರೆ ಅಂತ ಈ ಥರ ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ಹಾಲು ಕುಡಿತಾ ಇದೆ ಕರು.
ಎಸ್ ಹೌದು ಮಗಳೇ, ಆ ಕಡೆ ತಿರ್ಕೊಂಬಿಡ್ತು. ಅಲ್ಲಿ ಸೊಳ್ಳೆ ಕಚ್ಚಬಾರ್ದು ಅಂತ ಸ್ವಲ್ಪ ಹೊಗೆ ಹಾಕಿದ್ದಾರೆ ನೋಡಿ. ಹೋಗಿ ಹೋಗಿ ಅಂತ ತಳ್ತಾ ಇದೆ ನಮ್ಮನ್ನ. ಹೋಗೋಣ ಬಾ ಮಗಳೇ, ಆಯಿತು. ಹ್ಞೂ ಎಸ್. ಮೇಡಮ್ ಅವರು ಗದ್ದೆಗೆ ಹೋಗೋಣ ಗದ್ದೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮಾವನ ಹತ್ರ ಅತ್ತೆ ಹತ್ರ ಎಲ್ಲ ಹೋಗ್ಬಿಟ್ಟು ಅವಳೇ ಕೇಳ್ಕೊ ಬಂದ್ಬಿಟ್ಲಂತೆ. ನನ್ನ ಹತ್ರ ಬಂದ್ಬಿಟ್ಟು ಅಪ್ಪನೂ ಅಮ್ಮನೂ ಪರ್ಮಿಷನ್ ಕೊಟ್ಟಾಯ್ತು ಗದ್ದೆಗೆ ಹೋಗೋಕ್ಕೆ ಅಂತ ಅಂದ್ಲು. ಸೊ ಈಗ ಗದ್ದೆಗೆ ಹೋಗ್ತಾ ಇದ್ದೀವಿ ನಾವು. ನೋಡಿದ್ಯಾ ಅಲ್ವಾ ಮಗಳೇ ನೀನು ಗದ್ದೆನ?
ನೋಡಿದ್ದೀನಿ.
ಎಸ್. ಮನೆ ನಾನು ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿದ್ದೆ. ಸೊ ಕೆಳಗಡೆ ಬಂದಿದ್ದೀವಿ. ಇನ್ನೂ ಒಂದು ಸ್ಟೆಪ್ ಹಿಂಗೆ ಕೆಳಗಡೆ ಹೋಗಬೇಕು. ಈ ಕಡೆ ಏನಾರು ಹೋಗ್ಬೋದು, ಇಲ್ಲಿ ಹೊಳೆ ಸಿಗುತ್ತೆ, ಬಟ್ ಅಷ್ಟು ದೂರ ಇದೆ, ಹೋಗೋಕ್ಕಾಗಲ್ಲ. ಇಲ್ಲೇ ಒಂದು ಸ್ವಲ್ಪ ದೂರ ತೋರಿಸ್ತೀನಿ ಅಷ್ಟೆ. ಆ ಕಡೆ ಸೈಡ್ ಸ್ವಲ್ಪ ಇದೆ. ಇದು ಗೊತ್ತಿಲ್ಲ ಇದು ಯಾರ್ದು ಅಂತ ನನಗೂ ಗೊತ್ತಿಲ್ಲ ಯಾರ್ದು ಅಂತ, ಬಟ್ ಅದು ನಮ್ಮದೇ ಅನ್ನೋದು ಗೊತ್ತು ನನಗೆ. ಅಲ್ಲಿ ಇವಾಗ ಅಡಿಕೆ ಹಾಕಿದ್ದಾರೆ. ಆ್ಯಂಡ್ ಆ ಕಡೆ ಸೈಡ್ ಇದೆ, ಇಲ್ಲಿ ಫುಲ್ ಒಂದು ಚಿಕ್ಕದು ರಿವರ್ ಹಿಂಗೆ ಹೋಗುತ್ತೆ ಹರ್ಕೊಂಡು. ಆ ಕಡೆ ಸೈಡು ಚೆನ್ನಾಗಿದೆ, ಅಲ್ಲಿ ಇಳಿಬೋದು. ಇಲ್ಲಿ ಮುಂಚೆ ನಾವು ಚಿಕ್ಕವರಿದ್ದಾಗ ಬರ್ತಾ ಇದ್ವಿ, ಇಲ್ಲೆಲ್ಲ ಬರ್ತಾ ಇದ್ವಿ. ನಮ್ಮ ಅಯ್ಯ ಹಸು ಇತ್ತಲ್ಲ, ಆವಾಗ ಹಸು ಮೇಯ್ಸೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಬರ್ತಾ ಇದ್ವಿ, ಚೆನ್ನಾಗಿರ್ತಿತ್ತು ಇಲ್ಲೆಲ್ಲ ಮುಂಚೆ. ಇವಾಗ ತೋಟ ಮಾಡಿದ್ದಾರೆ ಇಲ್ಲೆಲ್ಲ ಆಯಿತಾ, ಬಟ್ ಇಲ್ಲೆಲ್ಲ ಫಸ್ಟು ತೋಟ ಇರಲಿಲ್ಲ, ಫುಲ್ಲು ಕಾಡು ಇದು. ಈ ಕಡೆ ಎಲ್ಲ ಯಾರೂ ಬರ್ತಾನೆ ಇರಲಿಲ್ಲ. ಬಟ್
ಅನಿಮಲ್ಸ್ ಎಲ್ಲ ಇತ್ತಾ?
ಆ ಥರ ಕಾಡಲ್ಲ ಮಗಳೇ, ಬಟ್ ವೇಸ್ಟ್ ಆಗಿತ್ತು. ಇದನ್ನು ಯಾರೂ ಯೂಸ್ ಮಾಡ್ಕೊಳ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಬರೀ ನಾರ್ಮಲ್ ಅದು ಗಿಡ ಅದು ಇದು ಇತ್ತು ಅಷ್ಟೇ.
ಹ್ಮ್
ಆ, ಅಲ್ಲೂ ಏನೋ ಮಾಡ್ತಾಯಿದ್ದಾರೆ. ಅಲ್ಲೊಂದು ಕೆರೆ ಥರ ಏನೋ ಮಾಡಿದ್ದಾರೆ. ಅಲ್ಲಿ ಫಿಶಿಂಗ್ ಫಿಶ್ ಎಲ್ಲ ಮಾಡ್ತಾ ಇರೋದು, ಫಿಶಿಂಗ್ ಏನೋ ಮಾಡ್ತಾರೆ ಅನಿಸುತ್ತೆ.
ಫಿಶ್ ಸ್ಪಾಟ್.
ನಾನು ಅಲ್ಲಿ ಹೋಗಿಲ್ಲ ಒಂದ್ಸತಿನೂ ಆ ಕಡೆ ಸೈಡು. ಇವಾಗ ನೋಡೋಣ ಹೇಗೆ ಏನೇನು ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆ. ಆ, ಅಷ್ಟೇ, ಇವಾಗ ಮನೆಗೆ ಹೋಗ್ತೀವಿ. ಸೊ that's it. ಬಾಯ್ ಹೇಳ್ಬಿಡು.
ಬಾಯ್.
ಬಾಯ್ ಬಾಯ್.